ಅಕ್ಕ, ಇದೇ ಫಿಶ್ ಅಕ್ಕ ಇದು?
ಅದು ತೋರ್ಕೆ ಹೇಳ್ತಾರೆ ಅದು.
ತೋರ್ಕೆ ಫಿಶ್ಶು, ಪ್ರಾನ್ಸ್ ಇದೆ.
एक सौ पच्चीस नहीं ಪಾಪ್ಲೆಟ್ ಇದು ನಾಲ್ಕುನೂರಣ್ಣ.
ಪಾಂಪ್ಲೆಟ್ ಹೇಗೆ? ಪಾಂಪ್ಲೆಟ್ ಹೇಗೆ? ಕೆ ಜಿ ನಾನ್ನೂರ
ಕೆಜಿ ಅಲ್ಲ,
ಅಷ್ಟಕ್ಕ?
नहीं आता.
ನೋಡಿ, ಆರು ಫಿಶ್, ಆರು ಫಿಶ್ಶಿಗೆ ನಾನ್ನೂರು ರೂಪಾಯಿ ಅಂತೆ.
ಮಿಲಿಯ
ಆ್ಯಕ್ಚುಲಿ ಫಿಶಲ್ಲಿ ತೊಗೊಂಡು ಕ್ಲೀನಿಂಗ್ ಬೇರೆ ಕಡೆ ಮಾಡಿಸ್ಕೋಬೇಕಾಗುತ್ತೆ. ಅದಕ್ಕೆ ಇವಾಗ ಇಲ್ಲಿ ಕ್ಲೀನ್ ಮಾಡಿಸ್ತಾ ಇದ್ದೀನಿ, ತೋರಿಸ್ತೀನಿ ನಾವು ನಾವು ಯಾವ್ದು ಫಿಶ್ ತೊಗೊಂಡಿದ್ದೀವಿ ಅಂತ. ಇದೆ ಫಿಶ್.
ಪಪ್ಪ ಪಪ್ಪ
ಇವತ್ತು ತವಾ ಫ್ರೈ ಮಾಡಲಿಕ್ಕೆ ಅಂತ ಅಂತ ಅಂದ್ಬಿಟ್ಟು ಈ ಫಿಶ್ ತೊಗೊಂಡಿದ್ದೀವಿ.
ಸಾಕಲ್ಲ.
ಹಾಂ, ಸಾಕು ಬಿಡಿ ಸೈಜು.
ಪಪ್ಪ
ಇದು ಏನು? ಹೌದಾ, ಇದು ಫ್ರೈ ಮಾಡಬೇಕಾ ಇದು?
ಮೀನಂತ ಸಣ್ಣ ತರ್ಲೆ ಅದು.
ಸರ್, ಇದು ಒಂದು ಮೂರು ಮೀನು ಕೊಡಿ ಇದನ್ನು.
ಮೂರ ಇನ್ನೂರು ರೂಪಾಯಿ ಕೊಡ್ಲ.
ಹ್ಞೂ, ಬೇಡ, ನೂರು ರೂಪಾಯಿಗೆ ಸಾಕು ಬಿಡಿ. ಆ್ಯಕ್ಚುಲಿ ಇದು ಗದ್ದೆ, ಆ ಗದ್ದೆಯಲ್ಲಿ ಸ್ವಲ್ಪ ಸೆಂಟ್ರಲ್ ನೀರಿದೆ. ಅಲ್ಲಿ ನನ್ನ ಮಗ ಮೀನು ಹಿಡಿಯೋಕ್ಕಿಂತ ಹೋಗಿದ್ದಾನೆ ನೋಡಿ. ಸಿಕ್ತಮ್ಮ ಮೀನು ಮಗನೇ?
ಇವಾಗ ಹಿಡಿಬೇಕು ಇವಾಗ ಒಂದು.
ಸಿಗಲ್ಲ ಮಗನೇ, ಅದು ತುಂಬ ಸಣ್ಣ ಇರುತ್ತೆ.
ಯಾಕೆ
ಅದೇಗೆ ಸಿಗುತ್ತೆ? ದಪ್ಪ ಫಿಶ್ ಆದರೆ ಬಲೆ ಹಾಕಿದ್ರೆ ಸಿಗುತ್ತೆ.
ಪಪ್ಪ? ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ತಿರ್ಗಾಡ್ತೈತಿ.
ಹೈ ಬರಲ್ಲ. ಆ್ಯಕ್ಚುಲಿ ಈ ಮನೆ ಇದೆಯಲ್ಲ, ನಾವಿರೋ ಹೋಮ್ ಸ್ಟೇ ಅವರು ಓನರ್ ಮನೆ ಇದು, ರಾಜಗೌಡರು ಅಂತ ಅಂತ ಅಂದ್ಬಿಟ್ಟು ತುಂಬ ಫ್ರೆಂಡ್ಲಿ ಇದ್ದಾರೆ. ನೆಕ್ಸ್ಟ್ ಟೈಮ್ ಯಾರಾದರೂ ಕೂಡ ಒನ್ ಅವರಾಗಿ ಬಂದರೆ ಇವ್ರು ಹೋಮ್ ಸ್ಟೇಗೆ ಬಂದುಬಿಟ್ಟು ಸ್ಟೇ ಇರಿ. ಜಾಗ ನೋಡಿ, ಈ ಹೋಟೆಲ್ ಸುತ್ತನೂ ಕೂಡ ಎಷ್ಟು ಗ್ರೀನರಿಯಾಗಿ ಪೀಸ್ಫುಲ್ಲಾಗಿದೆ ನೋಡಿ. ಇದೇ ಹೋಮ್ ಸ್ಟೇ ಅದು. ಚೆನ್ನಾಗಿದೆ ರೂಮ್ಸ್ ಎಲ್ಲ, ಏನು ತೊಂದರೆ ಇಲ್ಲ. ಲಿಶೋ ಬಾಮ
ಯಾಕೆ?
ಬರ್ತಾ ಇದ್ದಾನೆ ನೋಡಿ. ಹಾಗೆ ಶೂ ತೊಂಬ,
ಎಲ್ಲಿ?
ಅಲ್ಲೇ ಇಟ್ಟಿದ್ನಲ್ಲ, ಬಾ ಅಮ್ಮ ತೊಗೊಂಡೋಗಿದ್ದಾರೆ ಬಾ.
ಇನ್ನೂ ಸ್ವಲ್ಪ ಆಟ ಆಡ್ಬೇಕಾದ್ರೆ
ಹೌದಾ?
ಆಟ ಆಡ್ಲ?
ನಾಳೆ ಬೆಳಗ್ಗೆ ಆಟ ಆಡೋಣ ಬಾ.
ಯಾಕೆ?
ನೆಕ್ಸ್ಟ್ ಯಾರಾದರೂ ಒನ್ ಅವರ್ ಬಂದರೆ ಡೆಫಿನೆಟ್ ಹೇಳ್ತೀನಿ, ಈ ಪ್ಲೇಸಿಗೆ ಬನ್ನಿ. ಯಾಕಂದರೆ ಒಂದು ರೀತಿ ಎಲ್ಲ ರೀತಿಯೂ ಇದೆ ರೀ ಇಲ್ಲಿ. ಎಷ್ಟು ಫ್ರೆಂಡ್ಲಿ ಇದ್ದಾರೆ ಅಂತಂದರೆ ಹೋಟೆಲ್ ಓನರು, ನಾವೇನು ಬೇಕಾದ್ರೂ ಪಾರ್ಟಿ ಮಾಡ್ಬೋದಿಲ್ಲ. ನೆನೆ ಪಾರ್ಟಿ ಮೀನ್ಸ್ ಬೇರೆ ಥರ ಅಂದ್ಕೊಳಕ್ಕೆ ಹೋಗ್ಬೇಡಿ, ಅಂದ್ಕೊಳ್ಳೋರು ಅಂದ್ಕೊಳ್ಳಿ, ಏನು ತೊಂದರೆ ಇಲ್ಲ. ಹಾಗೆ ನಾವೇ ಇಲ್ಲೇ ಕುಕ್ಕಿಂಗ್ ಮಾಡಿಕೊಂಡು ತಿನ್ನಲಿಕ್ಕೆ ಆಗಲಿ ಅಥವಾ ಏನಾದರೂ ಸಣ್ಣ ಪುಟ್ಟ ಹೆಲ್ಪ್ ಆಗಲಿ ಮಾಡ್ತಾರೆ ಅವರು, ಆ ಥರ ಎಲ್ಲ ಏನಿಲ್ಲ. ತುಂಬ ಫ್ರೆಂಡ್ಲಿ ಆಗಿದ್ದಾರೆ ರಾಜಗೌಡರು ಅಂತ ಅಂತ ಅಂದ್ಬಿಟ್ಟು. ಓಕೆನಾ?
Thank you. ನೋಡಿ, ಯಾವಾಗಲೇ ಫಿಶ್ ತಂದ್ವಲ್ಲ, ಇವಾಗ ಅದನ್ನು ಮಾಡಲಿಕ್ಕೆ ಅಂತ ರೆಡಿ ಮಾಡ್ತಿದ್ದಾರೆ ಫಿಶ್ ಕಬಾಬು. ಇದೇ ಫಿಶ್ ನೋಡಿ.
Hi friends, good morning.
Good morning.
ಇದೆಲ್ಲ ರೆಡಿ ಆದಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ.
ಹಾಂ, ಇದೆಲ್ಲ ರೆಡಿ ಆದ್ಮೇಲೆ
ನೋಡಿ, ಫಿಶ್ ಎಲ್ಲ ರೆಡಿ ಆಗ್ತಾ ಇದೆ. ಈಗ ನೆಕ್ಸ್ಟ್ ಬೇಯಿಸ್ಕೊಂಡು ತಿನ್ನೋದೇ. ಪಾಪ ನನ್ನ ಹೆಂಡತಿ ಕಷ್ಟಪಟ್ಟು ಕುಕ್ಕಿಂಗ್ ಮಾಡ್ತಾ ಇದ್ದಾಳೆ. ಫಿಶ್ ಕಬಾಬ್ಗೆ ಹಾಕಿದ್ದಾಳೆ, ಈಗ ಬೇಯ್ತಾ ಇದೆ ನೋಡಿ. ಟೇಸ್ಟ್ ಹೇಗಿರುತ್ತೋ, ನನ್ನ ಹೆಂಡತಿ ಮಾಡಿದ್ದಲ್ವಾ, ತುಂಬ ಚೆನ್ನಾಗಿದ್ದೇ ಇರುತ್ತೆ. ಆಯ್ತಾ, ಬೆಂದಿದ್ಯಾ?
ಮೀನು ತಿನ್ನಲ್ಲ ಬಿಡು ಮರೆ.
ಊಟ ಮಾಡೋದು ಫ್ರೆಂಡ್ಸ್. ಇವಾಗ ಏನಿದ್ರು.
ಜ್ಯೂಸ್ ಜ್ಯೂಸ್ ಕೊಡ್ತೀನಿ ಮೇಡಮ್ ರವಾನ.
ಫಿಶ್ ರೆಡಿ ಇದೆ, ತಿನ್ನೋದೇನ? ತುಂಬ ಚೆನ್ನಾಗಿದೆ, ನನ್ನ ಹೆಂಡತಿ ಮಾಡಿದಲ್ವಾ. ಸಾಕು ಬಿಡಪ್ಪ.